ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಚಿಕನ್ ಸಾಂಬಾರು ಮಾಡೋಣ ಅಂತಂದು ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಚಿಕನ್ ತೊಗೊಂಡು ಬಂದಿದ್ದರು. ಸೊ ಹಂಗಾಗಿ ನಾನು ಚಿಕನ್ ಸಾಂಬಾರು ಫ್ರೈ ಮಾಡೋಣ ಅಂತಂದು ಹೇಳ್ಬಿಟ್ಟು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಏಲಕ್ಕಿ, ಲವಂಗ ಮತ್ತು ಚಕ್ಕೆ, ಸ್ವಲ್ಪ ಕಡಲೆ, ಆಮೇಲೆ ಕೊಬ್ಬರಿ, ಇಷ್ಟನ್ನು ಸಾಂಬಾರಿಗಿದು ಸಾಂಬಾರಿಗೆ ರುಬ್ಕೊತಾ ಇದ್ದೀನಿ. ಇದನ್ನು ಈರುಳ್ಳಿ ಬೆಳ್ಳುಳ್ಳಿದು ಆಮೇಲೆ ರುಬ್ಕೊತೀನಿ. ಇದು ಸಾಂಬಾರಿಗೆ ರುಬ್ಕೊತಾ ಇದ್ದೀನಿ. ಅಂದರೆ ವೀಡಿಯೋ ಡೆಲೀಟ್ ಆಗಿದೆ, ನಾನು ಫ್ರೈಗೆ ರೆಡಿ ಮಾಡ್ಕೊತಾ ಇದ್ದಿದ್ದು. ನೋಡಿ, ಫ್ರೈಗೆ ಇದು ಪ್ಲೇಟಲ್ಲಿರೋದನ್ನು ಸಪ್ರೇಟಾಗಿ ಹಾಕ್ಕೊತೀನಿ. ಆಮೇಲೆ ಒಗ್ಗರಣೆಗೆ ಸ್ವಲ್ಪ ಕರಿಬೇವನ್ನು ತೊಗೊಂಡಿದ್ದೀನಿ. ಫ್ರೈಗೆ ಹಾಕಿರೋದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ, ಕರಿಬೇವು, ಕೊತ್ತಂಬರಿ ಹಾಕಿದ್ದೀನಿ. ಕರಿಬೇವನ್ನ ಒಗ್ಗರಣೆಗೆ ಹಾಕ್ಕೊತೀನಿ ನಾನು, ಚೆನ್ನಾಗಿರುತ್ತೆ ಅಂತ. ಈ ಒಂದು ಕಡೆ ಸಾಂಬಾರಿಗೆ, ಒಂದು ಕಡೆ ಫ್ರೈಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದರಲ್ಲಿ ಒಂದು 4 ಟೊಮೊಟೊ ತೊಗೊಂಡು, ಚಿಕ್ಕ ಚಿಕ್ಕದು ಟೊಮೊಟೊ, 4 ಟೊಮೊಟೊ ತೊಗೊಂಡು ಅದನ್ನು ಸಪ್ರೇಟಾಗಿ ರುಬ್ಬಿಟ್ಕೊತೀನಿ. ಆಮೇಲೆ ಒಂದು ಕಡೆ ಚಿಕನ್ನು ಫ್ರೈಗೆ ಸ್ವಲ್ಪ, ಸಾಂಬಾರಿಗೆ ಸ್ವಲ್ಪ ಡಿವೈಡ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನನ್ನ ಮಗ ಸಾಂಬಾರೆಲ್ಲ ಅಷ್ಟು ಊಟ ಮಾಡೋದಿಲ್ಲ, ಫ್ರೈ ಆದರೆ ಸ್ವಲ್ಪ ಊಟ ಮಾಡ್ಕೊತಾನೆ. ಹಾಗಾಗಿ 3-4 ಸರಿ ತೊಳೆದ್ಬಿಟ್ಟು ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ ತೊಳೆದಿಟ್ಕೊಂಡಿದ್ದೀನಿ ಚಿಕನ್ನು. ಇವಾಗ ಫ್ರೈಗೆ ಒಂದು ಕಡೆ, ಒಂದು ಕಡೆ ಸಾಂಬಾರು, ಎರಡು ಕಡೆಯೂ ಇಟ್ಕೊಂಡಿದ್ದೀನಿ ನಾನು. ಬಾಣಲೆಗಿರೋದು ಫ್ರೈ ಮಾಡ್ಕೊತಾ ಇದ್ದೀನಿ, ಆ ಕಡೆಗೆ ಸಾಂಬಾರು ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕ್ಕೊಂಡು, ಎಣ್ಣೆಗೆ ಚಿಕನೆಲ್ಲ ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡು ಸ್ವಲ್ಪ ಎಣ್ಣೆನಲ್ಲೇ ಫ್ರೈ ಆಗೋಕ್ಕೆ ಬಿಡ್ತೀನಿ. ಅದು ಅರ್ಶಿನನೂ ಹಾಕ್ತಾಯಿದ್ದೀನಿ ಸ್ವಲ್ಪ ಎರಡಕ್ಕೂ. ನೋಡಿ, ಅರ್ಶಿನನೂ ಹಾಕ್ಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಡ್ತೀನಿ. ಅದು ಉಪ್ಪು ಅರ್ಶಿನ ಪುಡಿ ಹಾಕಿರೋದನ್ನು ಒಂದೆರಡು ನಿಮಿಷ 3 ನಿಮಿಷ ಬಿಡ್ತೀನಿ. ಅದಾದಮೇಲೆ ಸ್ವಲ್ಪ ಮುಚ್ಚಿಟ್ಟರೆ ಬೇಗನೆ ಬೇಯುತ್ತೆ. ಯಾಕೆಂದರೆ ಸ್ವಲ್ಪ ಮೆತ್ತಗೆ ಬೇಯಿಸಬೇಕು, ಗಟ್ಟಿ ಇದ್ದರೆ ಅವಂಗೆ ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮೆತ್ತಗೆ ಬೇಯಿಸ್ತಾಯಿದ್ದೀನಿ. ಇವಾಗ ಆ ಕಡೆ ಸಾಂಬಾರಿಗೆ ಇಟ್ಕೊಂಡಿದ್ನಲ್ಲ, ಆ ಸಾಂಬಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ರುಬ್ಕೊಂಡಿದ್ನಲ್ಲ, ಅದನ್ನು ಹಾಕಿದ್ದೀನಿ ಸಾಂಬಾರಿಗೆ. ಕೊಬ್ಬರಿದಿನ್ನೂ ಹಾಕಿಲ್ಲ. ಇದು ಫಸ್ಟ್ ಒಂದು ಕುದಿ ಬಂದಮೇಲೆ ಕೊಬ್ಬರಿದು ಹಾಕ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಕೊಬ್ಬರಿ ಸಪ್ರೇಟಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಚಿಕನ್ನು ಸ್ವಲ್ಪ ಗ್ರೇವಿ ಥರ ಮಾಡ್ತೀನಿ ನಾನು. ಫ್ರೈ ಫುಲ್ ಡ್ರೈಯಾಗಿ ಮಾಡೋದಿಲ್ಲ. ಗ್ರೇವಿ ಇದ್ದರೆ ನನ್ನ ಮಗ ಅನ್ನಕ್ಕೆಲ್ಲ ಹಾಕ್ಕೊಂಡು ತಿಂತಾನೆ, ಸಾಂಬಾರೇನು ಕೇಳಲ್ಲ ಅವನು. ಚಿಕನ್ ಫ್ರೈಯೇ ಇಷ್ಟ ಅವನಿಗೆ ಸಾಂಬಾರಿಗಿಂತನೂ. ನೋಡಿ, ಇವಾಗ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ ಎರಡಕ್ಕೂ. ಎಷ್ಟು ಬೇಕಾಗುತ್ತೋ ಖಾರಕ್ಕೆ ನೋಡಿಬಿಟ್ಟು ಅಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ ಎರಡಕ್ಕೂ, ಫ್ರೈಗೂ ಸಾಂಬಾರಿಗೂ ಎರಡಕ್ಕೂ.
ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಇನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ. ಕುಕ್ಕರ್ಗೆ ಹಾಕಿದರೆ ಬೇಗ ಆಗಿರೋದು, ಬಟ್ ಕುಕ್ಕರ್ಗೆ ಹಾಕಿದ್ರೆ ಫುಲ್ಲು ಇದಾಗೋಗುತ್ತೆ ಅಂದ್ಬಿಟ್ಟು ನಾನು ಹಂಗೆ ಇಟ್ಟಿದ್ದೀನಿ. ನೋಡಿ, ಇವಾಗ ಕೊಬ್ಬರಿದು ಎಲ್ಲ ರುಬ್ಕೊಂಡಿದ್ನಲ್ಲ ಅದೆಲ್ಲ ಹಾಕ್ಬಿಟ್ಟು ಸಾಂಬಾರಿಗೆ ಏನೇನು ಹಾಕಬೇಕೋ ಉಪ್ಪು, ಕೊಬ್ಬರಿದು ಎಲ್ಲ ಹಾಕ್ಬಿಟ್ಟು ಮುಚ್ಚಿಡ್ತೀನಿ. ಸಾಂಬಾರ್ದೆಲ್ಲ ರೆಡಿ ಆಗೋಯಿತು. ಇವಾಗ ಹಸಿಮೆಣ್ಸಿಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ನಲ್ಲ ಪುದೀನ, ಅದನ್ನು ಫ್ರೈಗೆ ಹಾಕ್ಕೋತಾ ಇದ್ದೀನಿ. ಫ್ರೈಗೆ ಹಾಕ್ಕೊಂಡು ಅದೊಂದು ಕುದಿ ಬಂದ ಮೇಲೆ ಲಾಸ್ಟಲ್ಲಿ ಪೌಡ್ರುಗಳು ಹಾಕ್ಕೋತೀನಿ. ಮುಂಚೆನೇ ಹಾಕಿದ್ರೆ ತಳ ಹಿಡಿದ್ಬಿಡುತ್ತೆ, ಬೇಯೋದಿಲ್ಲ ಚಿಕನ್ನು ಅಂತಂದು ಹೇಳ್ಬಿಟ್ಟು ಆ ಥರ ಮಾಡ್ಕೊಳ್ಳೋದು, ಲಾಸ್ಟಲ್ಲಿ ಹಾಕ್ಕೊಳ್ಳೋದು ನಾನು. ಸಾಂಬಾರೆಲ್ಲ ರೆಡಿ ಆಗೋಯ್ತು. ಎಲ್ಲ ಚೆನ್ನಾಗಿ ಕುದಿಸ್ಬಿಟ್ಟು ಸಾಂಬಾರು ತೆಗೆದಿಟ್ಬಿಟ್ಟು ಅದೇ ಒಲೆ ಮೇಲೇ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಈ ಕಡೆ ಚಿಕನ್ನು ಚೆನ್ನಾಗೆಲ್ಲ ಪೇಸ್ಟೆಲ್ಲ ಹಾಕಿದ್ನಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದಕ್ಕೆ ಚೆನ್ನಾಗೆಲ್ಲ ಇದಾಗಿತ್ತು. ಇವಾಗ ಟೊಮೆಟೊ ರುಬ್ಬಿಟ್ಕೊಂಡಿದ್ನಲ್ಲ ಸಪ್ರೇಟ್, ಆ ಟೊಮೆಟೊ ಸೇರಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗೆಲ್ಲ ಕುದ್ಮೇಲೆ ಪೌಡ್ರುಗಳು ಹಾಕೋತೀನಿ. ನೋಡಿ, ಇವಾಗ ಚೆನ್ನಾಗಿ ಒಂದು ಕುದಿ ಬಂದಿದೆ. ಇವಾಗ ಧನಿಯಾ ಸೇರಿಸ್ಕೊತಾ ಇದ್ದೀನಿ. ಧನಿಯಾ ಪೌಡ್ರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಿಕನ್ ಮಸಾಲ ಇತ್ತು, ಸೊ ಅದನ್ನು ಸೇರಿಸ್ಕೊಂಡೆ ನಾನು. ಅಷ್ಟೇ. ಲಾಸ್ಟಲ್ಲಿ ಪೆಪ್ಪರ್ ಪೌಡ್ರು ಸೇರಿಸ್ಕೊಂಡು ಒಂದು ಲಾಸ್ಟಲ್ಲಿ ಸೇರಿಸ್ಕೊತೀನಿ ಪೆಪ್ಪರ್ ಪೌಡ್ರು. ಕರ್ಬೇವಿನ ಸೊಪ್ಪು ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ ಇದಕ್ಕೆಲ್ಲನೂ. ಹಾಗಾಗಿ ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ ನಾನು ರುಬ್ಬೋದಕ್ಕೆ. ಒಗ್ಗರಣೆಗೂ ಹಾಕ್ತಾಯಿದ್ದೆ, ಬಟ್ ಅದು ಮರ್ತುಬಿಟ್ಟು ನಾನು ರುಬ್ಬೋಕ್ಕೆ ಹಾಕಿದ್ದೀನಿ ತೊಳೆದಿಟ್ಕೊಂಡಿರೋದನ್ನು. ಸೊ ನೋಡಿ, ಇವಾಗೆಲ್ಲ ಫ್ರೈ ರೆಡಿ ಆಯಿತು. ನೋಡಿ, ಈ ಥರ ಬಂದಿದೆ ಫ್ರೈ. ಸ್ವಲ್ಪ ಗ್ರೇವಿ ಥರನೇ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಗ್ರೇವಿ ಥರ ಇದೆ. ಸೊ ಲಾಸ್ಟಲ್ಲಿ ಒಂದು ಒಲೆ ಮೇಲೆ ಎಲ್ಲ ಸಾಂಬಾರು ಆಯಿತು, ಅನ್ನನೂ ಆಯಿತು, ಮುದ್ದೆಗಿಟ್ಟಿದ್ದೆ, ಮುದ್ದೆನೂ ರೆಡಿ ಆಯಿತು. ನಮ್ಮ ಯಜಮಾನ್ರು ಕುಡಿಯೋಕೆ ನೀರು ಬೇಕು ಅಂತ ಕೇಳಿದ್ರು. ಸೊ ಹಂಗಾಗಿ ಒಂದು ಒಲೆ ಮೇಲೆ ಅವ್ರಿಗೆ ಕುಡಿಯೋಕೆ ನೀರು ಇಟ್ಟಿದ್ದೀನಿ, ಒಂದು ಒಲೆ ಮೇಲೆ ಮುದ್ದೆನೂ ಇಟ್ಟಿದ್ದೀನಿ. ಸೊ ಊಟಕ್ಕೆಲ್ಲ ಕೊಡಬೇಕು ಅವ್ರಿಗೆ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೋ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ಥರ ಬಂದಿದೆ. Thank you friends.